ವೆಜ್ ಪುಢ್ ಕೋರ್ಟ್ ಜನದಟ್ಟನೆ ಪ್ರದೇಶದ ಸಾರ್ವಜನಿಕರ ಶೌಚಾಲಯಕ್ಕೆ ಹಲವು ದಿನಗಳಿಂದ ಬೀಗ. ಶಿವಮೊಗ್ಗ ನಗರದ ಹೃದಯ ಭಾಗದಲ್ಲಿರುವ ಸೀನಪ್ಪ ಶೆಟ್ಟಿ ವೃತ್ತದ ಬಳಿ ಇರುವ ವೆಜ್ ಪುಢ್ ಕೋರ್ಟ್ ಜನದಟ್ಟನೆ ಪ್ರದೇಶದ ಸಾರ್ವಜನಿಕರ ಶೌಚಾಲಯವು ಹಲವು ದಿನಗಳಿಂದ ಬೀಗ ಬಿದ್ದಿದೆ. ಈ ಸ್ಥಳಕ್ಕೆ ಹಲವು ಕಡೆಗಳಿಂದ ಸಾರ್ವಜನಿಕರು ತಿಂಡಿ ತಿನಿಸುಗಳನ್ನು ತಿನ್ನಲು ವೃದ್ಧರು, ಮಕ್ಕಳು, ಹಿರಿಯ ನಾಗರಿಕರು ಬರುವರು. ಅದರಲ್ಲಿ ಬಹಳಷ್ಟು ಜನರಿಗೆ ಬಿಪಿ, ಶುಗರ್ ಇರುವುದು. ಮೂತ್ರ ವಿಸರ್ಜನೆಗೆ ಬಂದಾಗ ಅವರು ಪರಿತಪಿಸುವರು. ಶಿವಮೊಗ್ಗ ಮಹಾನಗರ ಪಾಲಿಕೆಯು ನಗರದ ಜನ ದಟ್ಟಣೆ ಪ್ರದೇಶದಲ್ಲಿ ಸಾರ್ವಜನಿಕರಿಗೆ ಉಚಿತ ಶೌಚಾಲಯ ತೆರೆದಿದ್ದು, ಅದರ ಸ್ವಚ್ಛತೆಗೆ ಪಾಲಿಕೆಯಿಂದ ಸಿಬ್ಬಂದಿ ನೇಮಿಸಲಾಗಿದೆ. ಅವರಿಗೆ ಹಣ ಪಾವತಿಸಲಾಗುತ್ತಿದೆ. ಪಾಲಿಕೆಯ ಸಾರ್ವಜನಿಕರ ಉಚಿತ ಶೌಚಾಲಯಗಳಿಗೆ ಸ್ವಚ್ಛತೆಗೆ ಸಿಬ್ಬಂದಿಗಳು ನೇಮಿಸಿದ್ದು ಆ ಸ್ಥಳದಲ್ಲಿ ಇರಲು ಸಿಬ್ಬಂದಿಗಳಿಗೆ ಸಾರ್ವಜನಿಕರ ತೆರಿಗೆಯ ಹಣ ಪಾವತಿಸಲಾಗುವುದು. ಆದರೆ ನಗರದ ಕೆಲವು ಶೌಚಾಲಯಗಳ ಉಚಿತ ಎಂಬ ನಾಮಫಲಕಕ್ಕೆ ಬಣ್ಣ ಬಳೆದು ಹಣ ವಸೂಲಿ ಮಾಡುತ್ತಿರುವರು. ಕೆಲವು ಶೌಚಾಲಯಗಳು ಬಹಳ ದಿನಗಳಿಂದ ಮುಚ್ಚಿವೆ. ನಾಗರಿಕರು ಕೇಳಿದರೆ ನೀರಿಲ್ಲದ ಕಾರಣ ಮುಚ್ಚಲಾಗಿದೆ ಎಂದು ಉತ್ತರಿಸುವರು. ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ನಗರದ ಉದ್ದ, ಅಗಲಕ್ಕೂ ನಿರ್ಮಿಸಿದ ಸ್ಮಾರ್ಟ್ ಶೌಚಾಲಯಗಳು ಹಾಗೂ ಈಟೆಲೈಟ್ ನಗರದ ಎಲ್ಲಾ ಕಡೆ ಜನರ ಬಳಕೆಗೆ ಬರದೆ ದೃಷ್ಟಿ ಗೊಂಬೆಗೆ ಇಟ್ಟಂತೆ ಕಾಣಿಸುತ್ತಿವೆ. ಹಲವು ಶೌಚಾಲಯಗಳು ಮುಚ್ಚಿದರೂ ಅದರ ಸ್ವಚ್ಛತೆ ಮಾಡಲಾಗಿದೆ ಎಂದು ಟೆಂಡರ್ ಪಡೆದವರಿಗೆ ಹಣ ಪಾವತಿಸಲಾಗಿದೆ. ಶಿವಮೊಗ್ಗ ಮಹಾನಗರ ಪಾಲಿಕೆಯ ವಾರ್ಡ್ ಹೆಲ್ತ್ ಇನ್ಸ್ಪೆಕ್ಟರ್ ಹಾಗೂ ಆರೋಗ್ಯ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸದೆ ಇರುವುದು ವಿಪರ್ಯಾಸವೇ ಸರಿ.